ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ರವರ ಹುಟ್ಟುಹಬ್ಬದ ಆಚರಣೆಯನ್ನು ಅವರ ನಿವಾಸದಲ್ಲಿ ಆಚರಣೆ ಮಾಡಲಾಯಿತು. ಕಾಟನ್ಪೇಟೆ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಶ್ರೀನಿವಾಸ್ ಮೂರ್ತಿ ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರಾದ ರಾಮಚಂದ್ರ ಹಾಗೂ ಚಿಕ್ಕಪೇಟೆ ನೂರ ಒಂಬತ್ತನೇ ವಾರ್ಡ್ ಅಧ್ಯಕ್ಷರಾದ ಎಕೆಎಸ್ ಚಿನ್ನುಮಣಿ ಹಾಗೂ ಉಮೇಶ್, ಸುನಿಲ್ ಕುಮಾರ್, ನಾಗೇಶ್, ಮಾಧೇವ್, ಸತ್ಯಪ್ಪ ಹಾಗೂ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಸುಭಾಷ್ ನಗರ ವಾರ್ಡ್ ತೊಂಬತ್ತೈದನೇ ಮಾಜಿ ಬಿಬಿಎಂಪಿ ಸದಸ್ಯರಾದ ಟಿ ಮಲ್ಲೇಶ್ ಮತ್ತು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಬೀದಿ ಬದಿ ವ್ಯಾಪಾರಿಗಳ ಅಧ್ಯಕ್ಷರಾದ ಟಿ ಜೋಸೆಫ್, ಕಣ್ಮಣ್, ಬಾಬು ಶೇಖ್ ಬಾಬು ಹಾಗೂ ಬೆಂಗಳೂರು ಸೆಂಟ್ರಲ್ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಸಂಪತ್ ಕುಮಾರ್ ಹಾಗೂ ವಾರ್ಡ್ ನಂಬರ್ ತೊಂಬತ್ತಾರು ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಭಾಕರ್ ಸೇರಿದಂತೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಜಿ ಶೇಖರ್, ಚಿಕ್ಕಪೇಟೆ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ರಾಘವ್ ಸುಲಿಗೈ ರವರು ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರು ಹೂಗುಚ್ಛ ನೀಡಿ, ಹೂವಿನ ಹಾರ ಹಾಕಿ, ಕೇಕ್ ಕತ್ತರಿಸಿ ಅಭಿನಂದಿಸಿ ಹುಟ್ಟುಹಬ್ಬದ ಶುಭಾಶಯ ಕೋರಿದರು.
ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರಿಗೆ ನಾಳೆ ಹುಟ್ಟಿದಬ್ಬ. ಅದರಿಂದ ನಾವು ಇವತ್ತು ನೋಡಬೇಕಂತ ಬಂದಿದ್ದೀವಿ. ಯಾಕಂದರೆ ನಾಳೆ ಸಾಹೇಬರು ಸಿಕ್ಕಲ್ಲ, ಅವ್ರಿಗೆ ಹಲವಾರು ಕೆಲಸಗಳು ಇದೆ. ಯಾಕಂದರೆ ಇವತ್ತು ಅವರು ಆರೋಗ್ಯ ಸಚಿವರು ಆದಂಥವ್ರದಕ್ಕೆ ಇವತ್ತು ಎಲ್ಲ ಹಾಸ್ಪಿಟ್ಲುಗಳು, ರೋಗಿಗಳಿಗೆ ಎಲ್ಲ ಕೂಡ ಇವತ್ತು ಅವರು ನೋಡಿ ಹೊರಗಡೆ ಹೋಗುವಂಥದ್ದು ಒಂದು ಕೆಲಸವನ್ನು ಇಟ್ಕೊಂಡಿರ್ತಾರೆ. ಆದ್ದರಿಂದ ಅದೆಲ್ಲ ನೋಡೋಕ್ಕೆ ಅವರು ಹೋಗ್ತಾ ಇರ್ತಾರೆ. ಅದರಿಂದ ನಾವು ಇವತ್ತು ಸಾಹೇಬ್ರನ್ನ ನೋಡಬೇಕಂತ ಆ ಹುಟ್ಟಿದಬ್ಬ ಶುಭಾಶಯಗಳು ಹೇಳೋಕ್ಕೆ.